ನೋಡಿ, ಇಲ್ಲಿ ನಾನು ಆಲ್ರೆಡಿ ಕಟ್ ಮಾಡಿಬಿಟ್ಟೆ, ಆದರೆ ನಿಮಗೆ ತೋರಿಸ್ಲೇ ಇಲ್ಲ. ಏನಂತ ಏನು ಹೇಳಲಿಲ್ಲ ಅಂದರೆ, ಆದರೆ ಪರ್ಫೆಕ್ಟಾಗಿ ಬಂದಿದೆ. ನಾನು ಚೆಸ್ಟಿಂದ ಕೆಳಗಡೆ ನೋಡಿ, ಚೆಸ್ಟ್ ಡೀಪ್ ಬಂದು ಹನ್ನೆರಡೂವರೆ ಇತ್ತು. ಅಂದರೆ ನಮ್ಮ ಚೆಸ್ಟಿಂದ ಕೆಳಗಡೆ ಏನು ಬೆಲ್ಟ್ ಪಟ್ಟಿಯನ್ನು ಅಟ್ಯಾಚ್ ಮಾಡ್ತೀವಿ, ಹನ್ನೆರಡೂವರೆ ರೆಡಿ ಬರಬೇಕಿತ್ತು. ನಾವು ಇದಕ್ಕೆ ಒಂದು ಇಂಚ್ ಎಕ್ಸ್ಟ್ರಾವನ್ನು ಸೇರಿಸ್ಕೊಬೇಕು. ಅವ್ರದ್ದು ರೆಡಿ ಬಾಡಿ ಅಳತೆ ತೆಗೆದುಕೊಂಡಿರೋದ್ರಿಂದ ಇದು ನನಗೆ ಸಿಕ್ಕಿದ್ದು. ಆದರೆ ಇಲ್ಲಿ ನಾನು ಕಟ್ಟಿಂಗ್ ತೋರಿಸ್ಬಿಟ್ಟೆ. ಕಟ್ಟಿಂಗ್ ತೋರಿಸಾದ್ಮೇಲೆ ನಾನು ಇದನ್ನು ತೋರಿಸ್ಲಿಲ್ವಲ್ಲ, ಮರ್ತ್ಬಿಟ್ನಲ್ಲ ಅಂತ ಅಂದ್ಕೊಂಡೆ. ಆದರೆ ನೋಡಿ, ನಮಗೆ ನಾವು ಹದಿಮೂರುವರೆ ತೊಗೊಬೇಕಾಗಿತ್ತು, ನಾವು ಹದಿಮೂರುವರೆ ರೆಡಿ ತೊಗೊಬೇಕಾಗಿತ್ತು. ನಾನು ಪ್ಲಸ್ ಟು ಎಷ್ಟನ್ನು ತೆಗೆದುಕೊಂಡೆ ನೋಡಿ, ಕರೆಕ್ಟಾಗಿ ಇಲ್ಲಿ ಎಡ್ಜಿಗೆ ಇಟ್ಕೊಂಡಿದ್ದೀನಿ ಒಂದೂವರೆ ಮಾರ್ಜಿನ್, ಹದಿಮೂರುವರೆ ನಮಗೆ ಕರೆಕ್ಟಾಗಿ ಸಿಕ್ಕಿದೆ. ನೆಕ್ಸ್ಟು ಬೆಲ್ಟ್ ಪಟ್ಟಿ ಏನು ಕಟ್ಟಿಂಗ್ ಮಾಡ್ಕೊಂಡಿದ್ದೀನಿ ಅದು ಎಕ್ಸ್ಟ್ರಾ ಬಂದಿದೆ, ನೋಡಿದ್ರಲ್ವಾ? ನಾವು ಯಾವುದೇ ಒಂದು ಕಟಿಂಗ್ ಆದರೂ ಕರೆಕ್ಟಾಗಿ ಮಾಡಿದ್ರೆ ಕಟ್ಟಿಂಗ್ ಕರೆಕ್ಟಾಗಿ ಬರುತ್ತೆ. ಏನಾದರೂ ನಾನು ಏನಾದರೂ ಇನ್ನೊಂದು ಸ್ವಲ್ಪ ಕಡಿಮೆ, ಹಾಫ್ ಇಂಚ್ ಕಡಿಮೆ ತೆಗೆದುಕೊಂಡು ಏನಾದರೂ ಕಟ್ ಮಾಡಿದ್ದಿದ್ರೆ ಏನಾಗೋದು, ಹನ್ನೆರಡುವರೆಗೆ ರೆಡಿ ಬಂದ್ಬಿಡೋದು. ಅಂದರೆ ನಮ್ಮ ಚೆಸ್ಟ್ ಮೇಲಕ್ಕೆ ಬೆಲ್ಟ್ ಪಟ್ಟಿ ಬಂದ್ಬಿಟ್ಟಿರೋದು. Thank you friends. Hello, ಎಲ್ರಿಗೂ ನಮಸ್ಕಾರ. ಇವತ್ತು ಕೂಡ ಒಂದು ನ್ಯೂ ಕಸ್ಟಮರ್ಸ್ ಬ್ಲೌಸ್ ಕಟ್ಟಿಂಗನ್ನು ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಬಾಡಿ ಅಳತೆಯನ್ನು ತೆಗೆದುಕೊಂಡಿದ್ದೆ, ಅದ್ರ ಪ್ರಕಾರ ಕಟ್ಟಿಂಗನ್ನು ಮಾಡೋಣ. ಫಸ್ಟು ನಾನಿಲ್ಲಿ ಚೆಸ್ಟ್ ಬಂದು ತರ್ಟಿ ಫೋರ್ ಇದೆ, ಚೆಸ್ಟ್ ಬಂದು ತರ್ಟಿ ಫೋರ್, ಬ್ಲೌಸ್ ಉದ್ದ ಬಂದು ಹದಿಮೂರುವರೆ, ಕಂಕ್ಳು ಬಂದು ಹದಿನಾರು, ಆರ್ಮೋಲ್ ರೌಂಡಿಂಗ್, ಬ್ಯಾಕ್ ಡೀಪ್ ಬಂದು ಹತ್ತು ಇಂಚು, ಫ್ರಂಟ್ ಡೀಪ್ ಎಂಟು ಇಂಚು, ತೋಳಿನ ಮುಂಭಾಗ ಅಂದರೆ ತೋಳು ಏನು ವೇರ್ ಮಾಡ್ತೀವಿ ಈ ಥರ ಅದು ಬಂದು ಹತ್ತುವರೆ, ಸೊಂಟ ಮೂವತ್ತು ಇಂಚು ಮತ್ತು ತೋಳಿನ ಉದ್ದ ಐದು. ಮಿಡಲ್ ಚೆಸ್ಟ್ ಅಂದರೆ ನಮ್ಮ ಚೆಸ್ಟ್ ಏನಿರುತ್ತೆ, ನಾವು ಬೆಡ್ ಪಟ್ಟಿ ತೆಗಿಯೋದಕ್ಕೆ ಏನು ತೊಗೊತೀವಿ ಅಲ್ಲಿವರೆಗೂ ಬಂದು ತರ್ಟಿ ತರ್ಟಿ ಸಿಕ್ಸ್ ಇದೆ. ಅಲ್ಲಿ ಮಿಡಲ್ ಚೆಸ್ಟಲ್ಲಿ ಅವರ ಅಳತೆ ಬಂದು ತರ್ಟಿ ಸಿಕ್ಸ್ ಇದೆ. ಚೆಸ್ಟ್ ಡೀಪ್ ಬಂದು ಹನ್ನೆರಡೂವರೆ ಇಂಚ್ ಇದೆ. ಈಗ ಕರೆಕ್ಟಾಗಿ ನಾವು ಇದ್ರ ಪ್ರಕಾರ ಕಟಿಂಗನ್ನು ಮಾಡೋಣ. ತೋಳಿನ ಉದ್ದ ಬಂದು ಅವ್ರು ಹೇಳಿರೋದು ಐದೂವರೆ, ತೋಳಿನ ಉದ್ದ ಬಂದು ಸಾರಿ ಐದು ಇಂಚು. ಐದು ಇಂಚ್ ಇರೋದ್ರಿಂದ ನಾವು ಒಂದು ಇಂಚ್ ಎಕ್ಸ್ಟ್ರಾ ಅಂದರೆ ಮಾರ್ಜಿನ್ಗೋಸ್ಕರ ತೆಗೆದುಕೊಳ್ಳೋಣ. ಐದು ಇಂಚು ಒಂದು ಇಂಚ್ ಸೇರಿಸಿ ಆರು ಇಂಚ್ಗೆ ನಾನಿಲ್ಲಿ ಮಾರ್ಕನ್ನು ಹಾಕ್ತಾ ಇದ್ದೀನಿ. ಆರು ಇಂಚು ತೆಗೆದುಕೊಳ್ಳೋಣ, ಸಾಕಾಗುತ್ತೆ. ಅವ್ರು ಎಷ್ಟು ಹೇಳಿರ್ತಾರೋ ಅಷ್ಟೇ ಕಟ್ ಮಾಡ್ಕೊಳ್ಳೋಣ. ಡೀಪ್ ಬಂದು ನಾನಿಲ್ಲಿ ಎರಡೂವರೆ ಅಥವಾ ಮೂರು ಇಂಚ್ವರೆಗೂ ನಾವು ತೊಗೊಬೋದು. ಯಾಕಂದರೆ ಫಿನಿಶಿಂಗ್ ಚೆನ್ನಾಗಿ ಬರಬೇಕು ಅಂದರೆ ಮೂರು ಇಂಚ್ವರೆಗೂ ತೆಗೆದುಕೊಳ್ಳಿ. ಈಗ ಆಯಿತು, ಇದು ಡೌನಿಂಗ್, ತೋಳಿನ ಡೌನಿಂಗನ್ನು ಇಟ್ಕೊಂಡಿದ್ದೀನಿ. ಮತ್ತು ಇದು ಬಂದು ಆರ್ಮೋಲ್ ರೌಂಡಿಂಗ್ ಬಂದು ಹದಿನಾರು ಇಂಚಿದೆ. ಎಂಟು ಇಂಚನ್ನು ಹಿಂಗಿಂಗೆ ಎಂಟು ಇಂಚು ನೋಡಿ ತಗೊಳ್ಳೋಣ. ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಎಂಟು ಇಂಚು ಮಾರ್ಕನ್ನ ಮಾಡ್ಕೊಳ್ಳೋಣ. ಈ ನಾವು ಬ್ಲೌಸಲ್ಲೂ ಕೂಡ ಈ ಥರನೇ ತೆಗೆದುಕೊಂಡಿರೋದ್ರಿಂದ ಸಾಕಾಗುತ್ತೆ. ಇದು ನೋಡು, ಅವರ ಬ್ಲೌಸ್ ಇಷ್ಟು ತೋಳಿಂದು ಬರುತ್ತೆ. ಈಗ ಇದನ್ನ ಕಟ್ ಮಾಡ್ಕೊತೀನಿ ನಾನು.
ಈಗ ತೋಳು ಕಟಿಂಗ್ ಆಯಿತು. ಈಗ ಮೇನ್ ಬಾಡಿ ಪಾರ್ಟ್ ಕಟಿಂಗನ್ನು ಮಾಡೋಣ. ಏನು ಉಳಿದಿರುತ್ತೋ ಆ ಬಟ್ಟೆಯನ್ನು ನಾವೇನು ಮಾಡಬೇಕು ನೋಡಿ, ಏನು ಬಟ್ಟೆ ಉಳಿದಿರುತ್ತೋ ಅದನ್ನು ಕ್ಲೀನಾಗಿ ಹಿಂಗೆ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿಕೊಂಡು ಮಧ್ಯಕ್ಕೆ ಹಿಂಗೆ ಇಟ್ಕೊಳ್ಳಿ, ಸಾಕಾಗತ್ತೆ. ಇದು ಬಂದು ಇಷ್ಟು ನಾವು ತುಂಡ ತೋಳು ಬೇರೆ ತೆಗೆದುಕೊಂಡಿರೋದ್ರಿಂದ ತುಂಬ ಬಟ್ಟೆ ಎಲ್ಲ ಏನು ಬೇಕಾಗಲ್ಲ. ಇವ್ರದ್ದು ಚೆಸ್ಟ್ ಬಂದು ತರ್ಟಿ ಫೋರ್ ಇರೋದ್ರಿಂದ ಅಂದರೆ ಎಂಟು ನಾಲ್ಕಲಿ ಮೂವತ್ತೆರಡು ಪ್ಲಸ್ ಹಾಫ್ ಹಾಫ್ ಇಂಚ್ ಸೇರಿಸಿದ್ರೆ ಮೂ ಎಂಟೂವರೆ ಎಂಟೂವರೆ ತೆಗೆದುಕೊಬೇಕಾಗತ್ತೆ. ಮತ್ತು ಕೆಳಗಡೆ ನಾವೇನು ಮಾಡಬೇಕು, ಸರಿ ಇಲ್ಲ ಅಂದ್ಬಿಟ್ಟು ಒಂದು ಹಾಫ್ ಇಂಚು ಕರೆಕ್ಟ್ ಮಾಡ್ಕೊಳ್ಳಿ. ಇಲ್ಲ ಅಂದ್ರೆ ಏನಾಗುತ್ತೆ, ನಾವು ಸ್ಟಿಚ್ ಮಾಡ್ಬೇಕಾದ್ರೆ ಸರಿ ಬರಲ್ಲ. ಯಾವುದೇ ಬ್ಲೌಸನ್ನು ಕಟ್ ಮಾಡೋದ್ಕಿಂತ ಮುಂಚೆ ನೀವಿಲ್ಲಿ ಕರೆಕ್ಟ್ ಮಾಡ್ಕೊಳ್ಳಿ. ಬ್ಲೌಸ್ ಉದ್ದ ಬಂದು ಹದಿಮೂರುವರೆ, ರೆಡಿ ಬಂದು ಹದಿಮೂರುವರೆ ಇರೋದ್ರಿಂದ ಹದಿನಾಲ್ಕೂವರೆ ತಗೊತೀನಿ ನಾನು. ನೋಡಿ, ಹದಿನಾಲ್ಕೂವರೆವರೆಗೂ ತೆಗೆದುಕೊಳ್ಳೋಣ, ಅಥವಾ ಹದಿನೈದು ಇಂಚ್ ಒಂದು ಒಂದು ಪಾಯಿಂಟ್ ಕಡಿಮೆ ಹದಿನೈದು ಇಂಚಿಗೆ ಮಾರ್ಕ್ ಹಾಕ್ತಾ ಇದ್ದೀನಿ. ನಾವು ಸ್ಟಿಚ್ ಹಾಕ್ಬೇಕಾದ್ರೆ ಒಂಚೂರು ಆ ಕಡೆ ಈ ಕಡೆ ಮಾಡ್ತೀವಿ ಅಂತ ಒಂದು ಪಾಯಿಂಟ್ ಅಷ್ಟು ನಾನು ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀನಿ. ಇದು ಬಂದು ಬ್ಯಾಕ್ ಪಾರ್ಟ್. ಇಲ್ಲಿ ಬಂದು ಒಂದು ಇಂಚಷ್ಟು ಮಾರ್ಜಿನ್ಗೋಸ್ಕರ, ಅಂದರೆ ಕೆಳಗಡೆ ಹಾಫ್ ಇಂಚ್ ಸ್ಟಿಚಿಂಗ್, ಮೇಲ್ಗಡೆ ಹಾಫ್ ಇಂಚ್ ಸ್ಟಿಚಿಂಗ್ ಹೋಗುತ್ತೆ, ಅದಕ್ಕೋಸ್ಕರ ನಾವಿಲ್ಲಿ ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀವಿ. ನೆಕ್ಕು ನಾರ್ಮಲ್ ಡಿಸೈನ್ ಹೇಳಿರೋದ್ರಿಂದ ನಾನಿಲ್ಲಿ ಫೈವ್ ಇಂಚಸ್ವರೆಗೂ ನೆಕ್ ಬಂದು ಟೂ ಇಂಚಸ್ ಅನ್ನ ತೆಗೆದುಕೊಂತೀನಿ, ಮೂರು ಇಂಚು ಶೋಲ್ಡರ್ ತೆಗೆದುಕೊಂತೀನಿ. ಟೋಟಲ್ ಆಗಿ ಐದು ಇಂಚ್ಗೆ ನಾನಿಲ್ಲಿ ಮಾರ್ಕನ್ನು ಹಾಕೊಂತಾ ಇದ್ದೀನಿ. ನಾವಿಲ್ಲಿ ತಗೊಬೇಕಾಗಿದ್ದಿದ್ದು ಐದು ಎರಡೂವರೆ ನೆಕ್ಕು, ಮೂರು ಇಂಚು ಶೋಲ್ಡರ್ ತಗೊಬೇಕಾಗಿತ್ತು. ಇಲ್ಲಿ ಹಾಫ್ ಇಂಚ್ ಕಡಿಮೆ ಮಾಡಿರೋದನ್ನ ನಾವೇನ್ ಮಾಡ್ಬೇಕಾಗತ್ತೆ, ಇಲ್ಲಿ ಇಲ್ಲಿ ಸ್ಟ್ರೈಟ್ ಲೈನ್ ಎಳ್ಕೊಂತೀರಲ್ಲ ಆರ್ಮೋಲ್ ರೌಂಡಿಂಗಿಗೆ ಏನ್ಬಿಟ್ಟು, ಆರ್ಮೋಲ್ ಅನ್ನ ನಾನು ಏನ್ ಮಾಡ್ತಾ ಇದ್ದೀನಿ, ಇಲ್ಲಿಂದ ಇಲ್ಲಿಗೆ ಐದು ಮುಕ್ಕಾಲ್ಗೆ ನಾನು ಏನ್ ಮಾಡ್ತಾ ಇದ್ದೀನಿ ತಗೊಂತಾ ಇದ್ದೀನಿ. ಐದು ಮುಕ್ಕಾಲ್ ಬೇಕಾಗುತ್ತೆ. ಇದನ್ನ ಒಂದು ಲೈನ್ ಎಳ್ಕೊಳ್ಳಿ. ಇಲ್ಲಿ ನಾವು ಕಂಪಲ್ಸರಿ ಇಲ್ಲಿ ಟೂ ಇಂಚಸ್ಗೆ ಒಂದು ಮಾರ್ಕನ್ನು ಹಾಕೋಣ. ಇಲ್ಲಿ ಕಾಲಿಂಚು ನೀವು ಏನ್ ಯಾವುದೇ ಬ್ಲೌಸನ್ನ ಮಾಡಿದ್ರು ಕೂಡ ನಾವಿಲ್ಲಿ ಕಾಲಿಂಚು ನಾವು ಕಟ್ ಮಾಡಲೇಬೇಕು, ಇಲ್ಲಾಂದ್ರೆ ಫಿನಿಶಿಂಗ್ ಅನ್ನೋದು ಅಷ್ಟು ಚೆನ್ನಾಗಿ ಬರಲ್ಲ. ಈಗ ಆಯ್ತು. ಇಲ್ಲಿಂದ ನಾವೇನ್ ಮಾಡೋಣ, ಇಲ್ಲಿಂದ ಹಾಫ್ ಇಂಚು ಮತ್ತೆ ಹಾಫ್ ಇಂಚ್ ಏನ್ ಮಾಡಿ ಇಲ್ಲಿ ಗಡಕ್ಕೆ ಇಲ್ಲೇನು ಎಕ್ಸ್ಟ್ರಾ ಕಡಿಮೆ ಮಾಡಿದೀವಿ ಅದನ್ನ ಇಲ್ಲಿ ಹೆಚ್ಚಿಸ್ಕೊಳ್ಳೋಣ. ಹೆಚ್ಚಿಸ್ಕೊಂಡು ನೀವೇನ್ ಮಾಡ್ಬೇಕಾಗುತ್ತೆ, ಒಂದು ಲೈನ್ ಅನ್ನ ಎಳ್ಕೊಳ್ಳಿ. ಮತ್ತೆ ಕರೆಕ್ಟಾಗಿ ಅಷ್ಟಕ್ಕೆ ಲೈನ್ ಎಳ್ಕೊಳ್ಳಿ. ಈಗ ಇಲ್ಲಿಂದ ನಾವೇನ್ ಮಾಡ್ಬೇಕಾಗತ್ತೆ, ಒಂದು ಫ್ರೆಂಚ್ ಕರ್ವ್ ತಗೊಳ್ಳಿ ಅಥವಾ ಕೈಲೇ ಮಾಡಿ ಒಂದು ನಾರ್ಮಲ್ ಆಗಿ ನಾವು ಶೇಪನ್ನ ಕೊಡೋಣ.
ನೀಟಾಗಿ ಒಂದು ಶೇಪನ್ನು ಕೊಡಿ. ಈಗ ನಮ್ಮದು ಆರ್ಮೋಲ್ ರೌಂಡಿಂಗ್ ಮುಗೀತು. ಈಗ ಇಲ್ಲಿ ನಮ್ಮದು ಎಂಟೂವರೆ ಎಂಟೂವರೆ ತೆಗೆದುಕೊಂಡಿದ್ದೀವಿ. ಎಂಟು ಇಂಚು, ಏಳು ಮುಕ್ಕಾಲ್ಗೆ ನಾನೇನು ಮಾಡ್ತೀನಿ ಇಲ್ಲಿ, ಅಥವಾ ಎಂಟು ಇಂಚ್ಗೆ ನಾವೇನು ಮಾಡೋಣ, ಹಾಫ್ ಇಂಚ್ ಕಡಿಮೆ ಮಾಡ್ತಾ ಇದ್ದೀನಿ. ಅಷ್ಟನ್ನು ನಾವು ತೆಗೆದುಕೊಳ್ಳೋಣ. ಬ್ಯಾಕ್ ಪಾರ್ಟಲ್ಲಿ ಎಂಟೂವರೆಯಲ್ಲಿ ಹಾಫ್ ಇಂಚ್ ಮುಕ್ಕಾಲು ಇಂಚು ಕಡಿಮೆ ಮಾಡಿದ್ದೀನಿ. ಫ್ರಂಟಲ್ಲಿ ಎಂಟೂವರೆಗೆ ಹಾಫ್ ಇಂಚ್ ಸೇರ್ಸಿ ತಗೊತೀನಿ, ಒಂಬತ್ತು ಇಂಚನ್ನು ತೆಗೆದುಕೊತೀನಿ. ಇಲ್ಲಿ ಹಾಫ್ ಇಂಚ್ ಕಡಿಮೆ ಮಾಡಿದ್ದೀನಿ ಮಾರ್ಜಿನ್ಗೆ ಅಂದ್ಬಿಟ್ಟು. ನೋಡಿ ಇಲ್ಲಿ ಇಷ್ಟನ್ನು ತೆಗೆದುಕೊಳ್ಳೋಣ. ಇವೆರಡರ ಮಧ್ಯೆ ಎಲ್ಲಿಗೆ ಬರುತ್ತೋ ನೋಡಿಕೊಂಡು ನಾವೇನು ಮಾಡಿ ಮತ್ತೆ ಒಂದು ಹಾಫ್ ಇಂಚ್ ಈ ಕಡೆ ನೀವೇನು ಮಾಡಿ ಏನು ಡಾಟ್ ಪಾಯಿಂಟ್ ಹಿಡಿತೀವಿ ಅದನ್ನು ಹಿಡ್ಕೊಳ್ಳಿ. ಇಷ್ಟೇನೇನೆ. ಈಗ ಇಲ್ಲಿ ತೋರಿಸ್ತೀನಿ ಎಷ್ಟಿದೆ ಅಂದ್ಬಿಟ್ಟು. ಹತ್ತತ್ರ ಒಂದು ಇಂಚು ಅಥವಾ ಒಂದು ಇಂಚು ಅಷ್ಟರಲ್ಲೇ ನಾನು ತೆಗೆದುಕೊಂಡಿದ್ದೀನಿ. ಯಾಕಂದರೆ ಇಲ್ಲಿ ಹಾಫ್ ಇಂಚ್ ಹೆಚ್ಚಿಸ್ಕೊಂಡಿರೋದ್ರಿಂದ ಅಷ್ಟಕ್ಕೆ ತಗೊಳ್ಳಿ. ತುಂಬ ಚೆನ್ನಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ ಬ್ಯಾಕಲ್ಲಿ, ನೀಟಾಗೂ ಕೂಡ ಬರುತ್ತೆ. ನಾವಿಲ್ಲಿ ಲೈನಿಂಗ್ ಪರ್ಫೆಕ್ಟಾಗಿ ಕಟ್ ಮಾಡ್ಕೊತಾ ಇದ್ದೀವಿ. ಮತ್ತೆ ಇದನ್ನ ಮೇನ್ ಫ್ಯಾಬ್ರಿಕನ್ನು ಒಂದೊಂದು ಕಾಲು ಇಂಚ್ ಎಕ್ಸ್ಟ್ರಾ ಅನ್ನಂಗೆ ಕಟ್ ಮಾಡ್ಕೊಳ್ಳಿ. ಆವಾಗ ನಮ್ಮದು ನೀಟಾಗಿ ಬ್ಲೌಸ್ ಅನ್ನೋದು ಬರುತ್ತೆ. ನೋಡಿ ಇದು ತರ್ಟಿ ಫೋರ್ ಎದೆ ಸುತ್ತಳತೆಯ ಬ್ಲೌಸ್ ಕಟಿಂಗ್ ನೋಡಿ ಇಲ್ಲಾಯಿತು. ಇಲ್ಲೂ ಕೂಡ ನಾವು ಒಂದು ಮಾರ್ಕನ್ನು ಹಾಕೊಳ್ಳಿ. ನಾವು ಕ್ಯಾನ್ವಾಸ್ ಯೂಸ್ ಮಾಡಲಿ ಅಥವಾ ಏನೇ ಯೂಸ್ ಮಾಡಲಿ ನಮಗೆ ಗೊತ್ತಾಗುತ್ತೆ ಎಲ್ಲಿಗೆ ನಾವು ಕರೆಕ್ಟಾಗಿ ಕಟ್ ಮಾಡ್ಕೊಬೇಕು ಅಂತ. ಈಗ ಬ್ಯಾಕ್ ಪಾರ್ಟ್ ಆಯಿತು, ಫ್ರಂಟ್ ಪಾರ್ಟನ್ನು ತೆಗೆದುಕೊಳ್ಳೋಣ. ಎಂಟೂವರೆ ಪ್ಲಸ್ ಹಾಫ್ ಇಂಚ್ ಲೂಸಿಂಗ್ ಅಂತ ತಗೊಂಡು ನಾವು ಒಂಬತ್ತು ಇಂಚ್ಗೆ ನಾವಿಲ್ಲಿ ಮಾರ್ಕನ್ನು ಹಾಕೊಬೇಕಾಗುತ್ತೆ. ಒಂಬತ್ತು ಇಂಚು ಪ್ಲಸ್ ನಾವು ಹಾಫ್ ಇಂಚ್ ಎಂಟೂವರೆ ಇರೋ ಅಳತೆ ಬಂದು ಎಂಟೂವರೆ, ಅದಕ್ಕೆ ಹಾಫ್ ಇಂಚು ಲೂಸಿಂಗ್ ತಗೊತೀನಿ. ಒಂಬತ್ತು ಇಂಚ್ಗೆ ನಾನಿಲ್ಲಿ ಮಾರ್ಕನ್ನು ಹಾಕೊತಾ ಇದ್ದೀನಿ. ಕರೆಕ್ಟಾಗಿ ಚೆಸ್ಟ್ ಎಷ್ಟಿದೆಯೋ ಅದಕ್ಕೆ ನೀವೊಂದು ಫಸ್ಟೇ ಲೈನ್ ಎಳ್ಕೊಂಬಿಡಿ, ತೊಂದರೆ ಇಲ್ಲ. ನೋಡಿ ಹಿಂಗೆ ಎಳ್ಕೊಂಡಿದ್ದೀನಿ. ಇಲ್ಲಿ ನೆಕ್ ಬಂದು ಟೂ ಆ್ಯಂಡ್ ಹಾಫ್ ಅನ್ನ ತೆಗೆದುಕೊಂತೀನಿ. ಮೂರು ಇಂಚು ಶೋಲ್ಡರ್ ನೋಡಿ ಎರಡೂವರೆಗೆ ನೆಕ್ಕನ್ನು ತೆಗೆದುಕೊತಾ ಇದ್ದೀನಿ. ಮತ್ತೆ ಮೂರು ಇಂಚು ನಾವು ಬ್ಯಾಕಲ್ಲಿ ಮತ್ತೆ ಫ್ರಂಟಲ್ಲಿ ಏನ್ ಶೋಲ್ಡರ್ ತಗೊಂಡಿರ್ತೀವೋ ಸೇಮ್ ಶೋಲ್ಡರ್ ತೆಗೆದುಕೊಬೇಕು. ಇಲ್ಲೂ ಕೂಡ ನಾನು ಐದು ಮುಕ್ಕಾಲ್ಗೆ ಏನ್ ತೆಗೆದುಕೊಂಡಿದ್ದೀನಿ ಆರ್ಮೋಲ್ ರೌಂಡಿಂಗ್ ಅಷ್ಟನ್ನೇ ನೀಟಾಗಿ ತಗೊಂತಾ ಇದ್ದೀನಿ, ಯಾವುದೇ ಚೇಂಜಸ್ ಬೇಡ. ಇದನ್ನ ನೀಟಾಗಿ ಇಲ್ಲಿಂದ ಮುಕ್ಕಾಲು ಇಂಚ್ಗೆ ಒಂದು ಮಾರ್ಕ್ ಹಾಕೋಣ, ಕರೆಕ್ಟಾಗಿ ಮುಕ್ಕಾಲು ಇಂಚ್ಗೆ. ಮತ್ತೆ ಹಾಫ್ಗೊಂದು ಮಾರ್ಕನ್ನು ಹಾಕೊಳ್ಳಿ. ಈ ಏನು ಹಾಫ್ ಬರುತ್ತೆ ಇಲ್ಲಿಂದ ಒಂದು ಸ್ವಲ್ಪ ಒಳಗಡಿಕೆ ಒಳಗಡಿಕೆ ಹಿಂಗೆ ಕಟ್ ಮಾಡ್ಕೊಳ್ಳಿ ನೀಟಾಗಿ ಒಂದು ಶೇಪನ್ನು. ಸ್ವಲ್ಪ ಡೌನಿಂಗ್ ಹೋಗುತ್ತೆ ಫ್ರೆಂಡ್ಸ್, ಇದು ತೊಂದರೆ ಇಲ್ಲ, ಸ್ವಲ್ಪ ಡೌನಿಂಗ್ ಹೋದ್ರೂ ಪರವಾಗಿಲ್ಲ. ನೀಟಾಗಿ ಈ ಥರ ಒಂದು ಶೇಪನ್ನು ಕೊಟ್ಕೊಳ್ಳಿ. ಇದು ಫ್ರಂಟ್ ಪಾರ್ಟ್. ಈ ನೆಕ್ಕಿನ ಡೀಪ್ ಬಂದು ಎಂಟು ಇಂಚ್ ಕೇಳಿದಾರೆ ಅವರು, ಎಂಟು ಇಂಚೇ ಇಡೋಣ.
ಡೀಪ್ ಬೇಕಂತೆ, ಹಂಗಾಗಿ ಎಂಟು ಇಂಚ್ ಏನು ಕೇಳಿದ್ದಾರೆ, ಎಂಟು ಇಂಚ್ ಆದಾಗ ನಾವು ಈ ಥರ ಶೇಪನ್ನು ಕೊಡೋಣ. ಬ್ಯಾಕ್ ಫ್ರಂಟ್ ಡೀಪ್ ಇದು ಬಂದು ಬ್ಯಾಕ್ ಡೀಪ್ ಹತ್ತು ಇಂಚು. ನಾನು ಡಿಸೈನ್ ಮಾಡೋದ್ರಿಂದ ಆ ಡಿಸೈನಲ್ಲಿ ಕಟ್ ಮಾಡ್ಕೊತೀನಿ. ಮತ್ತು ಇಲ್ಲಿ ಒಂದು ಸ್ಟ್ರೈಟ್ ಲೈನ್ ಎಳೀತಾ ಇದ್ದೀನಿ. ಇಲ್ಲೂ ಒಂದು ಕಾಲು ಇಂಚ್ಗೆ ನಾವು ಇಲ್ಲಿ ಶೇಪನ್ನು ಕಟ್ ಮಾಡ್ಕೊಳ್ಳಿ. ಬ್ಲೌಸಿನ ಉದ್ದ ಬಂದು ಹದಿಮೂರುವರೆ ರೆಡಿ ಬಂದು ನಾನು ಪ್ಲಸ್ ಟೂ ಆ್ಯಂಡ್ ಹಾಫ್ ಹದಿನಾಲ್ಕೂವರೆ ಹದಿನೈದುವರೆ ಹದಿನಾರು ಅಂದರೆ ಎರಡೂವರೆ ಇಂಚ್ ಎಕ್ಸ್ಟ್ರಾವನ್ನು ತೆಗೆದುಕೊತಾ ಇದ್ದೀನಿ. ಹದಿನಾರು ಇಂಚ್ಗೆ ನಾನಿಲ್ಲಿ ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಎರಡೂವರೆ ಇಂಚ್ ಎರಡು ಇಂಚ್ ತಗೊಂಡಾಗ ಕೆಲವೊಂದು ಟೈಮ್ ತುಂಡಾಗೋ ಚಾನ್ಸಸ್ ಇರುತ್ತೆ. ನೀವು ಎರಡೂವರೆ ತೆಗೆದುಕೊಳ್ಳಿ, ಅವಾಗ ನಮಗೆ ಕರೆಕ್ಟಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ಇಲ್ಲಿ ನಾನು ಬೆಡ್ ಪಟ್ಟಿಯನ್ನು ಮಾರ್ಕಿಂಗ್ ಹಾಕ್ತಾ ಇದ್ದೀನಿ ನೋಡಿ. ನಾರ್ಮಲ್ ಆಗಿ ಬೆಡ್ ಪಟ್ಟಿ ಏನು ಮಾರ್ಕಿಂಗ್ ಹಾಕ್ತೀವೋ ಅಷ್ಟನ್ನೇ ಹಾಕ್ಕೊಳ್ಳಿ. ಒಂದು ಮೂರು ಇಂಚು ಮೂರುವರೆ ಇಂಚು. ತುಂಬ ಬ್ಲೌಸ್ ಉದ್ದ ಕಡಿಮೆ ಇರೋದ್ರಿಂದ ತುಂಬ ಜಾಸ್ತಿ ದೊಡ್ಡ ಬೆಲ್ಟ್ ಪಟ್ಟಿ ಎಲ್ಲ ಮಾಡಕ್ ಹೋಗ್ಬೇಡಿ. ನಾನು ಮೂರುವರೆಗೆ ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಮತ್ತೆ ಇಲ್ಲಿ ಚೆಸ್ಟ್ ಹತ್ರ ಒಂದು ಹಾಫ್ ಇಂಚು ಎಕ್ಸ್ಟ್ರಾ ನಾವೇನು ಮಾಡೋಣ, ಕೊಟ್ಕೊಳ್ಳೋಣ. ನೀವೆಲ್ಲಕ್ಕೂ ಬೇಕಾದ್ರೆ ಕೊಟ್ಕೊಬೋದು, ಇಲ್ಲಾಂದ್ರೆ ಬೇಡ. ಇವ್ರಿಗೆ ಚೆಸ್ಟ್ ಒಂದು ತರ್ಟಿ ಸಿಕ್ಸ್ ಅಲ್ಲಿಗೆ ತ್ರೀ ಇಂಚಸ್ ಇರೋದ್ರಿಂದ ವೇರಿಯೇಷನ್ನು ನಾನು ಅಷ್ಟನ್ನು ಕೊಟ್ಕೊಂಡಿದ್ದೀನಿ. ಇಲ್ಲಿ ಇಲ್ಲಿ ಬಂದು ಇಲ್ಲಿ ನಾನು ಯಾವುದೇ ಎಕ್ಸ್ಟ್ರಾ ಕಟ್ಟಿಂಗ್ ಮಾಡ್ತಾ ಇಲ್ಲ ಫ್ರೆಂಡ್ಸ್, ಯಾಕಂದರೆ ಇವ್ರದ್ದು ಆಲ್ರೆಡಿ ಫ್ರಂಟಲ್ಲಿ ಡೀಪ್ ತಗೊಂಡಿರೋದ್ರಿಂದ ಇನ್ನೂ ಜಾಸ್ತಿ ಕಟ್ ಮಾಡಿದ್ರೆ ಅಷ್ಟು ಚೆನ್ನಾಗಿ ಫಿನಿಶಿಂಗ್ ಅನ್ನೋದು ಬರಲ್ಲ. ಇವ್ರಿಗಿಷ್ಟು ಬೇಕು, ಇಲ್ಲಿ ಯಾವುದೇ ಕಟ್ಟಿಂಗನ್ನು ಮಾಡಲ್ಲ, ಅದು ಈ ಸೈಡ್ ಕಟ್ಟಿಂಗನ್ನು ಮಾಡ್ತೀನಿ. ಇಲ್ಲಿಂದ ಫಸ್ಟ್ ಮಾರ್ಕಿಂಗ್ ಬಂದು ನಾನು ತ್ರೀ ಇಂಚಸ್ಗೆ ಹಾಕ್ತಾ ಇದ್ದೀನಿ. ಇಲ್ಲಿಂದ ಬಂದು ಮೂರು ಇಂಚಸ್ಗೆ ಹಾಕ್ಕೊಳ್ಳೋಣ. ಇದು ಹೈಟ್ ಬಂದು ಇದು ಬಂದು ಇಲ್ಲಿ ಕೊಡಿ, ಇದು ಬಂದು ಬಸ್ಟ್ ಪಾಯಿಂಟ್. ಇಲ್ಲಿ ನಾನು ಒಂದು ಇಂಚ್ವರೆಗೂ ನಾನು ಏನು ಮಾಡ್ತೀನಿ, ಕ್ರಾಸ್ ಆಗಿ ಕಟಿಂಗ್ ಮಾಡ್ಕೊತಾ ಇದ್ದೀನಿ. ಇಷ್ಟೇ ಫ್ರೆಂಡ್ಸ್, ತುಂಬಾನೇ ಈಸಿ ಇರುತ್ತೆ ಕಟಿಂಗು. ಬೇರೆ ಬೇರೆ ಅಳತೆಗೆ ಬೇರೆ ಬೇರೆನೇ ಇರುತ್ತೆ ಕಟಿಂಗು. ಸ್ವಲ್ಪ ಕೇರ್ಫುಲ್ ಆಗಿ ನೋಡಿಕೊಂಡು ಮಾಡ್ಕೊಳ್ಳಿ. ಇಲ್ಲಿ ಅಬ್ಸರ್ವ್ ಮಾಡ್ಬೋದು ನೀವು, ನನಗೆ ಬೆಲ್ಟ್ ಪಟ್ಟಿ ಎರಡು ಪೀಸು ಸಿಕ್ತು, ಎರಡು ಎರಡು ಇದಕ್ಕೂ.
ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿಗೆ ಇದನ್ನು ಯೂಸ್ ಮಾಡ್ಕೊಬೋದು. ನಮ್ಗೆ ಬೆಡ್ ಪಟ್ಟಿ ಆಲ್ರೆಡಿ ಎರಡು ಸಿಕ್ಕಿರೋದ್ರಿಂದ, ಇದು ಬ್ಲೌಸ್ ಲೆಂತ್ ಕಡಿಮೆ ಇರೋದ್ರಿಂದ ಸಾಕಾಗುತ್ತೆ. ನೋಡಿ, ಇಲ್ಲಿ ಒಂದು ಕಾಲು ಇಂಚ್ ಏನು ನಮಗೆ ಬೇಕಾಗಿತ್ತು ನೋಡಿ, ಸ್ಲೋಪ್ ಕೊಟ್ಕೊಳ್ಳಿ. ಯಾಕಂದರೆ ನಾವು ಏನು ಮಾಡ್ತೀವಿ ಅಂದರೆ ಇಲ್ಲಿ ನಾವು ಹಾಫ್ ಇಂಚ್ ಈ ಥರ ಮಾಡಿದಾಗ ಮೇಲ್ಗಡೆಗೆ ಮೇಲ್ಗಡೆಗೆ ಬರುತ್ತೆ, ಇದು ಆಟೋಮೆಟಿಕಲಿ ಮೇಲ್ಗಡೆಗೆ ಬರುತ್ತೆ. ಹಂಗಾಗಿ ನಾವೇನು ಮಾಡಬೇಕು, ಒಂದು ಸ್ವಲ್ಪ ಕಾಲು ಇಂಚು ಕೆಳಗಡೆಗೆ ಮಾಡ್ಕೊಳ್ಳಿ. ಬ್ಯಾಕಲ್ಲಿ ಯಾವುದೇ ಡಾಟ್ ಇಲ್ಲ ಇರೋದ್ರಿಂದ ನೋಡಿ ಹಾಫ್ ಇಂಚ್ ಏನು ಕಟಿಂಗ್ ಮಾಡಬೇಕಾಗಿತ್ತು. ಈಗ ನಮ್ಮ ಬ್ಲೌಸ್ ಏನು ಬೇಕಾಗಿತ್ತೋ ಅದು ಸಿಕ್ತು. ನಾನಿಲ್ಲಿ ಹಾಫ್ ಇಂಚ್ ಮೇಲ್ಗಡೆಗೆ ಮಾಡ್ಕೊತೀನಿ, ಯಾಕಂದರೆ ಈಗ ಎಂಟು ಇಂಚ್ ಕಟ್ ಮಾಡ್ಕೊಂಡ್ರೆ ಇನ್ನೊಂದು ಸ್ವಲ್ಪ ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ನೋಡಿ ಕೆಲವರು ಡೀಪ್ ಇಟ್ಕೊತಾರೆ ಫ್ರೆಂಡ್ಸ್, ಹಂಗಾಗಿ ಮಾಡಲೇಬೇಕು, ಕೇಳಿದಾಗ ಮಾಡಿಕೊಡ್ಲೇಬೇಕಲ್ವಾ. ಈಗ ಇದು ಫ್ರಂಟ್ ಪಾರ್ಟ್ ಆಯಿತು. ಇದು ಎರಡು ಬೆಡ್ ಪಟ್ಟಿ ರೆಡಿ ಆಯಿತು. ಇದು ಡಿಸೈನ್ ಇದೆ, ತುಂಬ ಚೆನ್ನಾಗಿದೆ ಡಿಸೈನು. ಇದರ ಡಿಸೈನ್ ಕೂಡ ನಾನು ತೋರಿಸ್ತೀನಿ. ಇದನ್ನ ಬಂದು ನಾನು ಕ್ಯಾನ್ವಾಸ್ ಮಾಡೋದಕ್ಕೆ ಯೂಸ್ ಮಾಡ್ಕೊತೀನಿ. ನಾನು ಯಾವ ಬಟ್ಟೆನೂ ಕೂಡ ಬಿಸಾಕಲ್ಲ ಹೇಳಿದ್ದೀನಿ. ಇದು ಬಂದು ಬ್ಯಾಕ್ ಪಾರ್ಟು. ನಾವು ಯಾವುದಕ್ಕೂ ಕೂಡ ಪೀಸನ್ನು ಕಟ್ಟೋಷ್ಟಿಲ್ಲ. ನೋಡಿದ್ರಲ್ವಾ ಫ್ರೆಂಡ್ಸ್, ತರ್ಟಿ ಫೋರ್ ಎದೆ ಸುತ್ತಳತೆಯ ಬ್ಲೌಸ್ ಕಟಿಂಗ್ ಯಾವ ರೀತಿ ಮಾಡೋದು ಅಂತ. ಇದು ಬ್ಯಾಕ್ ಡಿಸೈನ್ ತುಂಬಾನೇ ಚೆನ್ನಾಗಿದೆ. ನಾನು ನಾನು ಇದುವರೆಗೂ ತೋರಿಸಿಲ್ಲ ಆ ಡಿಸೈನನ್ನು. ಆ ಡಿಸೈನ್ ಇದೆ, ಖಂಡಿತ ತುಂಬ ಇಷ್ಟ ಆಗುತ್ತೆ ನಿಮ್ಮೆಲ್ಲರಿಗೂ. ಈಸಿಯಾಗಿ ಕೂಡ ಇದೆ, ಸಿಂಪಲ್ ಆಗಿ ಲುಕ್ ಆಗಿ ಸ್ಟೈಲಿಶ್ ಆಗಿ ಚೆನ್ನಾಗೈತೆ. ಅದರ ಕಟಿಂಗ್ ಸ್ಟಿಚಿಂಗ್ ತೋರಿಸ್ತೀನಿ ನಾನು ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. Thank you friends, ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ. Thank you.